ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕನ್ಯಾ ರಾಶಿಯವರ ವರ್ಷ ಭವಿಷ್ಯದ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಕನ್ಯಾ ರಾಶಿಯವರಿಗೆ ನಿಮ್ಮ ಚಾರ್ಟ್ ಮತ್ತು ಕಾರ್ಡ್ಸ್ನ ನೋಡಿದಾಗ ನಾನು ಫಸ್ಟ್ ಕಾರ್ಡ್ ನನಗೆ 3 ಆಫ್ ಪೆಂಟಿಕಲ್ಸ್ ಬಂದಿದೆ, ಸೆಕೆಂಡ್ ಕಾರ್ಡ್ ನನಗೆ ಹೈ ಪ್ರೀಸ್ಟಿಸ್ ಕಾರ್ಡ್ ಬಂದಿದೆ, ಫೋರ್ತ್ ನನಗೆ 7 ಆಫ್ ಪೆಂಟಿಕಲ್ಸ್ ಕಾರ್ಡ್ ಬಂದಿದೆ. ಸಮಥಿಂಗ್ ಹೆಲ್ತಲ್ಲಿ ನಾನು ಡೈರೆಕ್ಟಾಗಿ ಹೆಲ್ತಿಗೆ ಹೋಗೋದಾದರೆ ನೋ ಪ್ರಾಬ್ಲಮ್ ಅಂತ ಹೇಳ್ತೀನಿ. ಸ್ಟಿಲ್ ಮಾರ್ಚ್ 28ವರೆಗೂ ಯಾವುದೇ ತೊಂದರೆ ಇರಲ್ಲ ನಿಮಗೆ. ಮಾರ್ಚ್ 28 ಆದಮೇಲೆ ಶನಿ ಪ್ರಭಾವ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ ಅಂತ ನಾನು ಡೈರೆಕ್ಟಾಗಿ ಹೇಳ್ತೀನಿ. ಫುಡ್ ಪಾಯ್ಸನಿಂಗ್, ಆ್ಯಸಿಡಿಟಿ ಥರ ಏನಾದರೂ ಆಗ್ಬೋದು. ಇಂಡಿಕೇಷನ್ ನೋಡಿ, ನಿಮಗೆ ಏನಾದರೂ ಸಣ್ಣ ಪುಟ್ಟ ಇಂಡಿಕೇಷನ್ ಸಿಕ್ಕರೂ ಕೂಡ ನೀವು ಹಾಸ್ಪಿಟ್ಲಿಗೆ ಹೋಗಿ ಥರೋಲಿ ಸ್ಕ್ಯಾನಿಂಗ್ ಚೆಕ್ಕಿಂಗ್ ಮಾಡಿಸ್ಕೊಳ್ಳಿ, ಡಾಕ್ಟ್ರನ್ನ ಮೀಟ್ ಆಗಿ ಅಂತಲೇ ನಾನು ಹೇಳ್ತೀನಿ ಕನ್ಯಾ ರಾಶಿಯವ್ರಿಗೆ. ಸೊ ಆಫ್ಟರ್ ಮಾರ್ಚ್ ಆದಮೇಲೆ, ಮಾರ್ಚ್ 28 ಆದಮೇಲೆ ತುಂಬ ಕೇರ್ಫುಲ್ ಆ್ಯಂಡ್ ಕಾನ್ಷಿಯಸ್ ಆಗಿರಬೇಕು ನಿಮ್ಮ ಹೆಲ್ತ್ ವಿಚಾರಕ್ಕೆ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಹಾಗೆ ನಿಮ್ಮ ಚಾರ್ಟ್ ಕೂಡ. ಸೆಕೆಂಡ್, ನಾನು ಎಜುಕೇಷನ್ ವಿಚಾರಕ್ಕೆ ಬಂದರೆ ತುಂಬ ಚೆನ್ನಾಗಿದೆ ಅಂತ ಹೇಳ್ತೀನಿ. ಬಟ್ ಹಾರ್ಡ್ ವರ್ಕ್ ನೀಡೆಡ್ ಅಂತ ಹೇಳುತ್ತೆ. 7 ಆಫ್ ಪೆಂಟಿಕಲ್ಸ್ ತುಂಬ ಹಾರ್ಡ್ ವರ್ಕ್ ಬೇಕು, ಇಲ್ಲಾಂದರೆ ಅಷ್ಟು ಶನಿ ಆಶೀರ್ವಾದ ಇದೆ ನಿಮಗೆ, ಬಟ್ ಗುರು ಆಶೀರ್ವಾದ, ಗುರು ಯಾವಾಗಲೂ ಹಾರ್ಡ್ ವರ್ಕ್. ಹಂಗೆ ಶನಿ ನೋಡಿ ಹಾರ್ಡ್ ವರ್ಕ್ ಅಂತ ಹೇಳೋಂಗಿಲ್ಲ, ಹಾರ್ಡ್ ವರ್ಕಿಂಗಿಂತಲೂ ಮೀರಿದ್ದೇನಾದರೂ ಇದ್ದರೆ ಅದು ಶನಿಗೆ ನೀವು ಮಾಡಬೇಕು. ಸೊ ಹಾಗೆ ಹಗಲು ರಾತ್ರಿ ನೀವು ಕಷ್ಟಪಟ್ಟರೆ ಶನಿ ನಿಮಗೆ ನೀವೆಷ್ಟು 100% ಕೊಟ್ಟರೆ ಒಂದು 30% ಕೊಡ್ತಾನೆ ಅಂತ ನಾನು ಹೇಳ್ತೀನಿ ಡೈರೆಕ್ಟಾಗಿ ಹೇಳೋದಾದರೆ. ಸೊ ಹಾಗಂತೇಳಿ ಎಜುಕೇಷನಲ್ಲಿ ತುಂಬ ಕಷ್ಟ ಆಗುತ್ತಂತ ಏನಿಲ್ಲ. ಕೆಲವ್ರಿಗೆ ವಿದೇಶದಲ್ಲಿ ಓದೋರಿಗೆ, ಹೈಯರ್ ಎಜುಕೇಷನ್ಗೆ, ಮೆಡಿಕಲ್ ಫೀಲ್ಡ್ಗೆ ಎಲ್ಲ ಚೆನ್ನಾಗಿದೆ. ಕೆಲವೊಂದು ಸೆಕ್ಟರ್ಗಳಲ್ಲಿ ಚೆನ್ನಾಗಿದೆ ಅಂತ ನಾನು ಹೇಳ್ತೀನಿ. ಬಿಸ್ನೆಸ್ ಮಾಡೋರಿಗೆ ಯಾವುದೇ ದೊಡ್ಡ ನಿರ್ಧಾರಗಳನ್ನ ತೊಗೊಳ್ಬೇಡಿ, ಪಾರ್ಟ್ನರ್ಶಿಪ್ಪಲ್ಲಿ ವ್ಯವಹಾರ ಮಾಡಬೇಡಿ ಅಂತ ಹೇಳ್ತೀನಿ. ಈ ವರ್ಷ ಚೆನ್ನಾಗಿಲ್ಲ ಅಂತಲೇ ಹೇಳ್ತೀನಿ ನಾನು. ಜಾಬ್ ಬಗ್ಗೆ ಹೇಳೋದಾದರೆ ಮಿಕ್ಸ್ ರಿಸಲ್ಟ್ ಹೇಳ್ತೀನಿ, ಡಿಲೇಸ್ ಹೇಳ್ತೀನಿ. ಮಾರ್ಚ್ 28 ಆದಮೇಲೆ ಸ್ವಲ್ಪ ಜಾಬ್ ಮಾಡೋರಿಗೆ, ಕೆಲಸ ಮಾಡೋರಿಗೆ ಶನಿ ಪ್ರಭಾವದಿಂದ ಸ್ವಲ್ಪ ಏನೋ ಆಗ್ಬೋದು ಅಂತ ಹೇಳ್ತೀನಿ. ಏನಾದರೂ ಜಾಬ್ ಚೇಂಜ್ ಮಾಡಬೇಕು ಅಂದ್ಕೊಂಡ್ರೆ May 15 ಒಳಗಡೆನೇ ಚೇಂಜ್ ಮಾಡ್ಕೊಂಬಿಡಿ ಅಂತ ನಾನು ಹೇಳ್ತೀನಿ. ಇಲ್ಲಾಂದರೆ ಕಷ್ಟ ಆಗುತ್ತೆ ನೆಕ್ಸ್ಟ್ ಜಾಬ್ ಸಿಗೋದು ಅಂತ ಹೇಳ್ಬೋದು. ಲೈಕ್ ಲವ್ ಲೈಫ್ ಬಗ್ಗೆ ನಾನು ಆಮೇಲೆ ಮಾಡ್ತೀನಿ. ಫ್ಯಾಮ್ಲಿ ವಿಷಯದ ಬಗ್ಗೆ ಕೇಳೋದಾದರೆ ರಾಹು ಕೇತು ರಾಂಗ್ ಡಿಸಿಷನ್ ತೊಗೊಳಂಗೆ ಮಾಡ್ತಾನೆ. ನೀವು ಯಾರು ಬೇಕೇನಾದರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳೋಂಗೆ ಮಾಡ್ತಾನೆ. ಲವ್ ಲೈಫಲ್ಲಿ, ಮ್ಯಾರೇಜಲ್ಲಿ, ಫ್ಯಾಮ್ಲಿಯಲ್ಲಿ ಜಗಳಗಳು, ಕಾನ್ಫ್ಲಿಕ್ಟ್ಗಳು, ಬಟ್ ಫ್ಯಾಮ್ಲಿ ಜೊತೆ, ನಿಮ್ಮ ಫಾದರ್ ಮದರ್ ಫಿಗರ್ ಜೊತೆ, ಸಿಬ್ಲಿಂಗ್ ಜೊತೆ ನಿಮ್ಮದು ರಿಲೇಷನ್ಶಿಪ್ ಚೆನ್ನಾಗಿರುತ್ತೆ. ಶುಕ್ರನ ಪ್ರಭಾವದಿಂದ ನೋ ಪ್ರಾಬ್ಲಮ್ ಅಂತೂ ಹೇಳುತ್ತೆ. ಬಟ್ ನಿಮ್ಮ ಮ್ಯಾರೇಜ್ಲಿ, ಪಾರ್ಟ್ನರ್ಶಿಪ್ಲಿ, ಲವ್ ಲೈಫ್ಲಿ ನೋಡೋದಾದರೆ ಅಲ್ಲಿಂದ ಸ್ವಲ್ಪ ಕನ್ಫ್ಲಿಕ್ಟ್ಸ್ ಸ್ಟಾರ್ಟ್ ಆಗ್ಬೋದು ಅಂತ ಕೂಡ ಕಾರ್ಡ್ಸ್ ಹೇಳ್ತಾ ಇದೆ. ಫೋರ್ತ್ ಕಾರ್ಡ್ ನನಗೆ ಸೊ ಲೈಕ್ 4 of Wands ಬಂದಿದೆ. ಮನೆ ಕಟ್ಟಬೇಕು ಅಥವಾ ಮನೆ ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ರು ಆ ಕಾರ್ಡ್ ಬರುತ್ತೆ. ಅಥವಾ ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ರೆ ಮದುವೆ ಫಿಕ್ಸ್ ಆಗೋ ಚಾನ್ಸಸ್ ಕೂಡ ಇದೆ. ಕಾರ್ಡು ಅದೇ ಹೇಳ್ತಾ ಇದೆ, ವಿವಾಹ ಅಂತ ಹೇಳ್ತಾ ಇದೆ. ಬಟ್ ಕೆಲವ್ರಿಗೆ ನಾನು ಏನು ಹೇಳ್ತೀನಿ ಅಂದರೆ, ನಾನು ಕಾರ್ಡ್ಸ್ನ ತೊಗೊಳ್ತೀನಿ ಇವಾಗ. High priestess card, like something ತುಂಬ ಸೀಕ್ರೆಟಿವ್ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರ್ತಾರೆ ಅಥವಾ ಆಲ್ರೆಡಿ ಇರ್ಬೋದು. ನೀವೇ ಕನ್ಯಾ ರಾಶಿಯವರು ತುಂಬ ವಿಷಯಗಳನ್ನ ಯಾರಿಂದನಾದರೂ ಮುಚ್ಚಿಟ್ಟಿರಬಹುದು. ಅದು ಈ ವರ್ಷ ಹೊರಗಡೆ ಬರುವಂಥ ಚಾನ್ಸಸ್ ಇದೆ. ಇಲ್ಲ ನೀವಾಗ ನೀವೇ ಹೇಳೋದು ಒಳ್ಳೆಯದು. ಬಟ್ ಅವ್ರಾಗ ಅವರೇ ಕಂಡುಹಿಡಿದ್ರೆ, ಅವ್ರಿಗೆ ಸಿಕ್ಕಾಕೊಂಡ್ರೆ ನಿಮ್ಮ ಲೈಫ್ ಟರ್ನ್ ಆಫ್ ಆಗುತ್ತೆ ಅಂತ ಕೂಡ ಕಾರ್ಡ್ ಹೇಳ್ತಾ ಇದೆ. ಹೆದರ್ಸ್ತಾ ಇದ್ದೀನಿ ಅಂತ ಅಂದ್ಕೊಳ್ಬೇಡಿ. There is A ದೊಡ್ಡ ಪ್ರಾಬ್ಲಮ್ಸ್ ಅಂತ ಏನಾದರೂ ಇದ್ದರೆ ಈ ವರ್ಷ ನಿಮ್ಗೆ ಬರುವಂಥ ಚಾನ್ಸಸ್ ಇದೆ. ನೋಡಿ, ನಾನು ಹೇಳ್ತಾ ಇದ್ದೀನಿ, ಬೇರೆ ಯಾರು ರೀಡಿಂಗ್ ನೋಡ್ತಿರೋ, ಯಾರು ಅಸ್ಟ್ರಾಲಜಿಕರ್ ಕೊಡೋ ರೀಡಿಂಗ್ನ ನೀವು ಕೇಳ್ತಿರೋ ಗೊತ್ತಿಲ್ಲ. ನನ್ನ ರೀಡಿಂಗ್ನ ನಾನು ಹೇಳ್ತೀನಿ. ಅವ್ರು ಚೆನ್ನಾಗಿದೆ ಅಂದ ತಕ್ಷಣ ಚೆನ್ನಾಗಿದೆ ಅಂತ ನಾನು ಹೇಳೋಕ್ಕಾಗಲ್ಲ. ನಾನು ನಂಬೋದು ನನ್ನ ಕಾರ್ಡ್ಸ್ನ, ನನ್ನ ಇಂಟ್ಯೂಷನ್ನ ಅಂತ ಹೇಳ್ತೀನಿ. ಸೊ ಯಾವುದೇ ಅಸ್ಟ್ರಾಲಜರ್ ಆಗಿರಲಿ, ಟ್ಯಾರೋ ರೀಡರ್ ಆಗಿರಲಿ, ಅಲ್ಲಿ ಅವ್ರಿಗೆ ಏನು ಕಾಣುತ್ತೆ, ಜನರಲಿ ಅವ್ರು ಏನು ಹೇಳ್ತಾರೆ ಅದಕ್ಕಿಂತಲೂ ನೀವೇನಾದರೂ ನಂಬಬೇಕು ಅನ್ನೋದಾದರೆ 100% ಅವ್ರ ಇಂಟ್ಯೂಷನ್ ವರ್ಕ್ ಆಗುತ್ತೆ. ಸೊ ಅವ್ರು ನಿಮಗೆ ಏನು ಹೇಳ್ತಾರೆ ಅದು ವರ್ಕ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಸೊ ಕಾರ್ಡ್ಸಲ್ಲಿ ನನಗೆ ಮೆಜಿಷಿಯನ್ ಕಾರ್ಡ್ ಇದೆ. ಯಾವುದಾದ್ರೂ ಪೇಪರ್ ವರ್ಕ್, ಕಾಂಟ್ರಾಕ್ಟಿಗೆ, ಪಾರ್ಟ್ನರ್ಶಿಪ್ ವ್ಯವಹಾರ ಆಗಿರ್ಬೋದು. ಈಗ ನೋಡಿ ನಾವು ಪವರ್ ಆಫ್ ಅಥಾರಿಟಿ ಅಂತೀವಿ, ಸಮಥಿಂಗ್ ಏನೋ ಯಾವುದೇ ಒಂದು ಕೆಲಸ ಇದೆ, ನಿಮ್ಮದು ಬಿಸ್ನೆಸ್ ಇದೆ, ಯಾರಿಗೋ ವಹಿಸ್ತೀನಿ, ವಹಿಸಿ ಬರ್ತೀನಿ ಅಂದರೆ, ಎಲ್ಲಿಗೋ ಹೋಗ್ತಾ ಇದ್ದೀನಿ, ಯಾರನ್ನೋ ನಂಬ್ತೀನಿ ಅಂದರೆ ಅದು ಖಂಡಿತ 100% ನಿಮಗೆ ಫ್ಲಾಪ್ ಆಗುತ್ತೆ, ನಿಮ್ಮ ತಲೆ ಮೇಲೆ ಬರುತ್ತೆ ಅಂತ ಹೇಳ್ತೀನಿ ನಾನು. ಸಾರಿ, ಇದನ್ನು ಯಾವ ಥರ ತೊಗೊಳ್ತೀರೋ ಗೊತ್ತಿಲ್ಲ, ತುಂಬ ಸೀರಿಯಸ್ ಆಗಿ ವಿಚಾರ ಇದು. ನನ್ನ ಇಂಟ್ಯೂಷನ್ ಅಂತ ಹೇಳ್ತೀನಿ ನಾನು, ನಿಮ್ಮ ಚಾರ್ಟ್ ನೋಡಿ ಹೇಳ್ತಾ ಇಲ್ಲ ಇದನ್ನು, ಇಂಟ್ಯೂಷನ್. ನನಗೆ ಕೆಲವು ಪೇಪರ್ ವರ್ಕ್, ಕೆಲವು ವ್ಯಕ್ತಿಗಳು, ಒಂದು ಚೇರ್, ಒಂದು ಟೇಬಲ್, ಲೈಕ್ ಇನ್ನೂ ಕಟ್ತಾ ಇರೋ ಬಿಲ್ಡಿಂಗು, ಪಿಲ್ಲರ್ಸ್ ಇದೆ, ಅದಕ್ಕೆ ಯಾವುದೇ ಅಂತ ಹೇಳ್ತೀವಲ್ಲ, ಬರೀ ಸಿಮೆಂಟ್ ಇದೆ, ಅದಕ್ಕೆ ಪೇಂಟ್ ಹೊಡೆದಿಲ್ಲ, ಬಾಗಿಲಿಲ್ಲ, ಕಿಟಕಿಲ್ಲ ಅಂತ ಜಾಗ, ಯಾರಿಗೋ ಸೈನ್ ಮಾಡ್ತೀರಾ ಕನ್ಯಾ ರಾಶಿಯವರು, ಏನನ್ನೋ ಸೈನ್ ಮಾಡ್ತೀರಾ ಡಾಕ್ಯುಮೆಂಟ್ಸಿಗೆ, ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ನನಗೆ. ಆಲ್ರೆಡಿ ಮಾಡಿದರೆ ಅದನ್ನು ಏನಾದರೂ ಚೇಂಜ್ ಮಾಡ್ಬೋದಾ ಅಂತ ಯೋಚನೆ ಮಾಡಿ. Thank you.